ಒಂದು ರಾಜ್ಯ, ಮೂವತ್ತೊಂದು ಜಿಲ್ಲೆಗಳು, ಮೂವತ್ತೊಂದು ಸುದ್ದಿ ಜಗತ್ತು. ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, ಪ್ರಚಲಿತ ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು. Mayura news ಸುದ್ದಿ ವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. Mayura news ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ.
ಮೂಲೆಯಲ್ಲಿ ಇದ್ದಂತಹ ನಿಜವಾದ ಸಾಧಕರನ್ನ ಹುಡುಕಿ ಗುರುತಿಸಿ ಪದ್ಮ ಪ್ರಶಸ್ತಿಯನ್ನ ಪ್ರದಾನವನ್ನ ಕೊಡುವಂತಹ ಕೆಲಸ ಇಂದಿನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳಿ ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣ ಸ್ವಾಮಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಿಂದಿನ ಆಡಳಿತಗಳು ತನಗೆ ಬೇಕಾದವರಿಗೆ ತಮ್ಮ ಪಕ್ಷಕ್ಕೆ ದೇಣಿಗೆ ಜೊತೆಗೆ ಸ್ವಾತಂತ್ರ್ಯಕ್ಕಾಗಿ ರಕ್ತವನ್ನ ಹರಿಸಿದಂತಹವರು, ಪ್ರಾಣ ತ್ಯಾಗವನ್ನ ಮಾಡಿದಂತಹವರನ್ನ ನೆನಪಿಸ್ಕೊಳ್ತಾ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರರು ಕೂಡ ಇದಕ್ಕೆ ಸಾಕ್ಷಿಯಾಗಿದ್ದಾರೆ. ಅವರನ್ನ ಚುನಾವಣೆಯಲ್ಲಿ ಸೋಲಿಸಿದಂತಹವರಿಗೆ ಪದ್ಮ ಪ್ರಶಸ್ತಿಯನ್ನ ಕೊಡ್ಲಾಗಿತ್ತು. ಆದ್ರೆ ಅಂಬೇಡ್ಕರ್ ಅವರಿಗೆ ಭಾರತ ರತ್ನವನ್ನ ಕೊಡ್ಲಿಲ್ಲ ಅಂತ ಹೇಳಿ ಟೀಕೆಯನ್ನ ಮಾಡಿದ್ರು ಛಲವಾದಿ ನಾರಾಯಣ ಸ್ವಾಮಿ.
ಮೂಡಾ ಹಗರಣದ ಸಂಬಂಧಕ್ಕೆ ವಿಚಾರಣೆಗೆ ಇವತ್ತು ಹಾಜರಾಗುವಂತೆ ನೋಟಿಸ್ ಅನ್ನ ನೀಡಲಾಗಿರುವಂತಹದ್ದು. cm ಸಿದ್ದರಾಮಯ್ಯ ಅವರಿಗೆ ಮೂಡಾ ಹಗರಣದ ಸಂಬಂಧ ಇವತ್ತು ವಿಚಾರಣೆಗೆ ಹಾಜರಾಗುವಂತೆ ಸಿದ್ದರಾಮಯ್ಯ ಹಾಗೆ ಅವರ ಪತ್ನಿ ಜೊತೆಗೆ ಭೈರತಿ ಸುರೇಶ್ ಅವರಿಗೆ ಇಡಿ ಸಮನ್ಸ್ ಅನ್ನ ನೀಡಿದೆ. ಸಮನ್ಸ್ ಅನ್ನ ನೀಡಿರುವಂತಹ ಹಿನ್ನೆಲೆಯಲ್ಲಿ ಇದನ್ನ ಪ್ರಶ್ನಿಸಿ ಇವತ್ತು ಹೈಕೋರ್ಟ್ಗೆ ಅರ್ಜಿಯನ್ನು ಸಹ ಸಲ್ಲಿಸಲಿದ್ದಾರೆ. ಜೊತೆಗೆ ಸಂಜೆ ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ಇಡಿ ಸಮನ್ಸ್ ಅನ್ನ ಪ್ರಶ್ನಿಸಿ ಸಲ್ಲಿಸಲಾಗಿರುವಂತಹ ಅರ್ಜಿಯ ವಿಚಾರಣೆ ಸಹ ನಡೆಯುತ್ತೆ. ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ವಿಚಾರಣೆಗೆ ಹಾಜರಾಗುವಂತೆ cm ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿ ಅವರಿಗೆ ಇಡಿ ನೋಟಿಸ್ ಅನ್ನ ನೀಡಿರುವಂತಹದ್ದು. ಇದರ ಮೂಲಕ ಮೂಡಾ ಹಗರಣದಲ್ಲಿ ಮತ್ತೊಂದು ತಿರುವು ಸಹ ಸಿಕ್ಕಂತಾಗಿದೆ. ಜೊತೆಗೆ ಸಿದ್ದರಾಮಯ್ಯ ಅವರಿಗೆ ಇದು ನಿರ್ಣಾಯಕ ದಿನ ಅಂತ ಕೂಡ ಹೇಳ್ಬಹುದು. ಇವತ್ತು ಮೂಡಾ ಹಗರಣವನ್ನ ಸಿಬಿಐ ತನಿಖೆಗೆ ನೀಡುವಂತೆ ಸ್ನೇಹಮಯಿ ಕೃಷ್ಣ ಅವರು ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ರು. ಅರ್ಜಿಯ ವಿಚಾರಣೆ ಇವತ್ತು ನಡೆಯುತ್ತೆ. ಅರ್ಜಿ ವಿಚಾರಣೆ ನಡೀತಾ ಇರುವಂತಹ ಹೊತ್ತಲ್ಲೇ ಹಾಜರಾಗುವಂತೆ cm ಪತ್ನಿ ಹಾಗೆ cm ಸಿದ್ದರಾಮಯ್ಯ ಜೊತೆಗೆ ಸುರೇಶ್ ಅವ್ರಿಗೆ ಇಡಿ ನೋಟಿಸ್ ಅನ್ನ ಸಹ ನೀಡಿರುವಂತಹದ್ದು. ಜೊತೆಗೆ ಪ್ರಮುಖವಾಗಿ ಸಿದ್ದರಾಮಯ್ಯ ಅವರಿಗೆ ಇವತ್ತು ಮತ್ತೆ ಏನು ಲೋಕಾಯುಕ್ತ ಕ್ಲಿಯರ್ ಚೀಟ್ ಅನ್ನ ನೀಡ್ತಾ ಇದ್ದಂತೆ ಮತ್ತೆ ಪ್ರಮುಖವಾಗಿ ಮೂಡಾ ಹಗರಣವನ್ನ ಸಿಬಿಐಗೆ ನೀಡಬೇಕು ಈ ತನಿಖೆಯನ್ನ ಅಂತ ಹೇಳಿ ಸ್ನೇಹಮಯಿ ಕೃಷ್ಣ ಅವರು ಸಲ್ಲಿಸಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತೆ. ನಿರ್ಣಾಯಕ ದಿನ ಅಂತ ಹೇಳಿ ಕೂಡ ಹೇಳ್ಬೋದು. cm ಸಿದ್ದರಾಮಯ್ಯ ಅವ್ರಿಗೆ ಇದು ಎಷ್ಟರ ಮಟ್ಟಿಗೆ ಆ ಯಾವ ರೀತಿ ಆ ಮುಳುವಾಗುತ್ತೆ ಅನ್ನುವಂತಹದ್ದು ಕೂಡ ಈಗಾಗಲೇ ಒಂದು ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇರುವಂತಹದ್ದು. ಅದ್ರ ಜೊತೆಗೆ ಆ ಎಲ್ಲ ಒಂದ್ ಕಡೆ ಸಿದ್ದರಾಮಯ್ಯ ಅವರೇ ಐದು ವರ್ಷ cm ಆಗಿರ್ತಾರೆ ಅನ್ನುವಂತಹದಕ್ಕೂ ಕೂಡ ಇತ್ತೀಚಿನ ದಿನಗಳಲ್ಲಿ ಕೇಳಿ ಬರ್ತಾ ಇತ್ತು. ಮೂಡಾ ಕೇಸ್ ಹಗರಣ ಏನಿದೆ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಅನ್ನ ನೀಡಿರುವಂತಹ ಬೆನ್ನಲ್ಲೇ ಆ ಈ ನೋಟಿಸ್ ಏನಿದೆ ಯಾವ ರೀತಿ ಅಕಸ್ಮಾತ್ ಸಿಬಿಐಗೆ ಒಪ್ಪಿಸುತ್ತಾ, ಜೊತೆಗೆ ಈಗಾಗಲೇ ಇವತ್ತು ಹಾಜರಾಗುವಂತೆ ಸಹ ತಿಳಿಸಿರುವಂತಹ ಬೆನ್ನಲ್ಲೇ ಸಿದ್ದರಾಮಯ್ಯ ಅವರು ಈಗಾಗಲೇ ಮತ್ತೆ ಟೆನ್ಷನ್ ಆಗಿದ್ದಾರೆ. ಮೂಡಾ ಹುರುಳು ಸಿದ್ದರಾಮಯ್ಯ ಅವರನ್ನ ಬಿಟ್ಟು ಬಿಡದಂತೆ ಸಹ ಕಾಡ್ತಾ ಇರುವಂತಹದ್ದು. ಮೂಡಾ ಹಗರಣದ ಕೇಸ್ ವಿಚಾರಣೆಗೆ ಸಿದ್ದರಾಮಯ್ಯ ಅವರು ಇವತ್ತು ಹಾಜರಾಗ್ತಾರೆ. cm ಸಿದ್ದರಾಮಯ್ಯ ಹಾಗೆ ಅವರ ಪತ್ನಿ ಪಾರ್ವತಿಗೆ ಇಡಿ ಸಹ ನೋಟಿಸ್ ಅನ್ನ ನೀಡಿದೆ. ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಪಾರ್ವತಿಗೂ ಕೂಡ ಇಡಿ ನೋಟಿಸ್ ಅನ್ನ ನೀಡಿರುವಂತಹದ್ದು. ಇದ್ರ ಬೆನ್ನಲ್ಲೇ cm ಸಿದ್ದರಾಮಯ್ಯ ಅವರಿಗೆ ನಿರ್ಣಾಯಕ ದಿನ ಇದಾಗಿದೆ.
ವಿಜಯನಗರದ ಚಂದ್ರ ಬಡಾವಣೆಯ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಇನ್ನೂರ ಹದಿನೈದು ಅಡಿ ಬಾನೆತ್ತರದ ಧ್ವಜಸ್ತಂಭವನ್ನ ಶಾಸಕ ಎಂ ಕೃಷ್ಣಪ್ಪ, ಮಾಜಿ ರಾಜ್ಯಸಭಾ ಸದಸ್ಯ ಡಾಕ್ಟರ್ ಎಲ್ ಹನುಮಂತಯ್ಯ ಧ್ವಜಾರೋಹಣವನ್ನ ನೆರವೇರಿಸಿದ್ರು. ಈ ಸಂದರ್ಭದಲ್ಲಿ ಶಾಸಕ ಪ್ರಿಯಾಕೃಷ್ಣ ಗಾಂಧೀಜಿ ವೇಷವನ್ನ ಧರಿಸಿದಂತಹ ಪುಟ್ಟ ಕಂದಮ್ಮನನ್ನ ಮುದ್ದಾಡಿದ್ರು. ಕಾಂಗ್ರೆಸ್ ಮುಖಂಡ ಪ್ರದೀಪ್ ಕೃಷ್ಣಪ್ಪ ಕೂಡ ಈ ಸಂದರ್ಭದಲ್ಲಿ ಹಾಜರಿದ್ರು. ಇನ್ನೂರು ಮೀಟರ್ಗಳ ಎತ್ತರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣವನ್ನ ಮಾಡಬೇಕು. ಕರ್ನಾಟಕ ಸರ್ಕಾರದ ಲಾಂಛನದಲ್ಲಿ ಸತ್ಯಮೇವ ಜಯತೆ ಹಿಂದಿ ಪಾಠದಲ್ಲಿದೆ, ಅದನ್ನ kannada ಪದಕ್ಕೆ ಬದಲಾವಣೆಯನ್ನ ಮಾಡಬೇಕು ಅಂತ ಹೇಳಿ ಭೀಮಾ ಪ್ರಜಾ ಸಂಘ ತಿಳಿಸಿದೆ. bengaluru ಇನ ಫ್ರೀಡಂ ಪಾರ್ಕ್ನಲ್ಲಿ ಭೀಮಾ ಸಂಘ ಚಳುವಳಿಯನ್ನ ಕೂಡ ಹಮ್ಮಿಕೊಂಡಿದೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಗ್ರಂಥಾಲಯ, ಐಎಎಸ್ ಹಾಗೆ ಕೆಎಎಸ್ ತರಬೇತಿ ಕೇಂದ್ರಗಳನ್ನ ಸರ್ಕಾರದ ವತಿಯಿಂದ ಪ್ರಾರಂಭ ಮಾಡಬೇಕು ಅಂತ ಭೀಮಾ ಪ್ರಜಾ ಸಂಘ ಬೇಡಿಕೆಯನ್ನ ಇಟ್ಟಿದೆ. ದಲಿತ ಚಳುವಳಿಯ ಮುಂಚೂಣಿ ನಾಯಕರಲ್ಲಿ ಒಬ್ಬರಾದಂತಹ ಎಂಎನ್ಆರ್ ರಮೇಶ್ ಅವರು ಸಭಾ ಕಾರ್ಯಕ್ರಮಕ್ಕೂ ಮುನ್ನ ಸಂವಿಧಾನದ ಪೀಠಿಕೆಯನ್ನ ಬೋಧಿಸಿದ್ರು. ಭೀಮಾ ಪ್ರಜಾ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ವೈಫಿಲ್ ಮುರುಗೇಶ್ ಅವರ ನೇತೃತ್ವದಲ್ಲಿ ನೂರಾರು ಚಳುವಳಿಗಾರರು ಭಾಗವಹಿಸಿದ್ರು.
ತದನಂತರ ತಮ್ಮ ಬೇಡಿಕೆಗಳನ್ನ ಈಡೇರಿಸುವಂತೆ ರಾಜ್ಯ ಸರ್ಕಾರವನ್ನ ಒತ್ತಾಯಿಸಿದ್ದಾರೆ. ಇನ್ನು ಈ ಚಳವಳಿಯಲ್ಲಿ ಮುಖ್ಯಸ್ಥರು ಕೂಡ ಮಾತನಾಡಿದ್ರು. ಸ್ವತಂತ್ರ ಹೊಂದಿದಂತಹ ನಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ರಚನೆಯಾದಂತಹ ಸಂವಿಧಾನ ಇಡೀ ಜಗತ್ತಿಗೆ ಮಾದರಿಯಾಗಿದೆ. ವಿಶ್ವಕ್ಕೆ ಮಾದರಿಯಾದಂತಹ ಭಾರತದ ಲಿಖಿತ ಸಂವಿಧಾನದಂತೆ ನಡೆಯೋದೇ ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಅಂತ ಕೂಡ ತಿಳಿಸಿದ್ರು.
ಎಲ್ಲರಲ್ಲೂ
ಭ್ರಾತೃತ್ವ ಭಾವನೆಯನ್ನು
ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನದ ಸಭೆಯಲ್ಲಿ
ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಇಸ್ವಿ
ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನಬದ್ಧವಾಗಿ ವಿಧಿಸಿಕೊಂಡಿದ್ದೇವೆ.
ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನಬದ್ಧವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಸಂವಿಧಾನ, ಜೈ ಸಂವಿಧಾನ, ಜೈ ಸಂವಿಧಾನ, ಜೈ ಭೀಮ್, Thank you.
ಜೈ ಸಂವಿಧಾನ, ಜೈ ಸಂವಿಧಾನ, ಜೈ ಜೈ ಸಂವಿಧಾನ, ಜೈ ಭೀಮ್. ಭಾರತದ ಸಂವಿಧಾನ.
ಪೀಠಿಕೆ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲಾ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲೂ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ
ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲೂ ಭ್ರಾತೃತ್ವ ಭಾವವನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನದ ಸಭೆಯಲ್ಲಿ
ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಇಸ್ವಿ
ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನಬದ್ಧವಾಗಿ ವಿಧಿಸಿಕೊಂಡಿದ್ದೇವೆ.
ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನಬದ್ಧವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಸಂವಿಧಾನ, ಜೈ ಸಂವಿಧಾನ, ಜೈ ಸಂವಿಧಾನ, ಜೈ ಭೀಮ್.
ಜೈ ಸಂವಿಧಾನ, ಜೈ ಸಂವಿಧಾನ, ಜೈ ಜೈ ಸಂವಿಧಾನ, ಜೈ ಭೀಮ್.
ಬಾಬಾ ಸಾಹೇಬರನ್ನ ಸನ್ಮಾನಿಸಿದ್ರೆ, ಬಾಬಾ ಸಾಹೇಬರಿಗೆ ಸನ್ಮಾನ ದೊರೆತರೆ ಅದು ಭಾರತಾಂಬೆಗೆ ದೊರೆತಂತ ಸನ್ಮಾನ. ಅದೇ ಅಂಬೇಡ್ಕರ್. ಅಂಬೇಡ್ಕರ್ ಸಾಹೇಬರನ್ನ ಗೌರವಿಸೋದಂತ ಇದೆಯಲ್ಲ, ಅದು ಭಾರತ ಮಾತೆಯನ್ನ ಗೌರವಿಸಿದಂಗೆ. ಹಾಗಾಗಿ ಆ ವಿಶ್ವಜ್ಞಾನಿಯ, ವಿಶ್ವರತ್ನ, ಸಮತಾ ಸಾರಥಿ, ನಮ್ಮೆಲ್ಲರ ಕರುಳಿನ ಕಥೆಗಾರ ಭೀಮರತ್ನ ಮತ್ತು ಭಾರತ ಭಾಗ್ಯ ವಿಧಾತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರ ಪುತ್ಥಳಿಯನ್ನ, ಇನ್ನೂರು ಮೀಟರ್ ಪುತ್ಥಳಿಯನ್ನ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಹೊಸಕೋಟೆಯಲ್ಲಿ ನಿಲ್ಲಿಸಬೇಕು ಅಂತೆಲ್ಲ ಕೇಳ್ತಾ ಇರೋದು, ಹೊಸಕೋಟೆ ಜಿಲ್ಲೆಯಲ್ಲಿ ನಿಲ್ಲಿಸಬೇಕು ಅಂತ, ಹೊಸಕೋಟೆ ತಾಲೂಕಲ್ಲಿ. ಬಹುಶಃ ಈ ಒಂದು ಕಲ್ಪನೆ ಮುರುಗೇಶ್ಗೆ ಬಂದಿದ್ದಕ್ಕಾಗಿ ನಾನು ಎಲ್ಲ ನನ್ನ ಭೀಮ ಬಂಧುಗಳ ಪರವಾಗಿ ಮುರುಗೇಶ್ ಅವರಿಗೆ ಭೀಮ ನಮನಗಳನ್ನ, ತುಂಬ ಹೃದಯದ ಗೌರವವನ್ನ ನೀಡೋದಕ್ಕೆ ಬಯಸ್ತಾ ಇದ್ದೇನೆ. ನನಗೆ ಮುರುಗೇಶ್ ಬಗ್ಗೆ ಅಷ್ಟಾಗಿ ಗೊತ್ತಿರಲಿಲ್ಲ. ಮುರುಗೇಶ್ ಒಬ್ಬ ಮಾಮೂಲಿ ಹೋರಾಟಗಾರರಾಗಿ ಎಲ್ಲರೂ ಒಂದೊಂದ್ ಕಡೆ ಬರ್ತಾ ಇದ್ರು, ಹೋಗ್ತಾ ಇದ್ರು. ಬಟ್ ಇಷ್ಟು ಚಿಕ್ಕ ವಯಸ್ಸಿಗೆ ಅವರು ರೂಪಿಸ್ತಾ ಇರುವಂತ ಕಾರ್ಯಕ್ರಮಗಳನ್ನ ನೋಡ್ತಾ ಇದ್ರೆ, ಪ್ರಬುದ್ಧವಾದ ಕಾರ್ಯಕ್ರಮಗಳನ್ನ ನೋಡ್ತಾ ಇದ್ರೆ ನಿಜಕ್ಕೂ ನಮ್ಮೆಲ್ಲರಿಗೂ ಮುರುಗೇಶು ಅಷ್ಟು ಚಿಕ್ಕ ವಯಸ್ಸಲ್ಲೇ ಮಾದರಿ ಆಗ್ತಾರಂತಂದ್ರೆ ತಪ್ಪಾಗೋದಿಲ್ಲ. ನಿಜಕ್ಕೂ ನಮ್ಮೆಲ್ಲರಿಗೂ ಮಾದರಿ ಆಗ್ತಾರೆ. ಯಾಕಂದ್ರೆ ಬದ್ಧತೆ ಅನ್ನೋದು ಬಹಳ ಮುಖ್ಯ, ಬದ್ಧತೆ ಅನ್ನೋದು ಬಹಳ ಮುಖ್ಯ. ನನಗೆ ಬಹಳ ಖುಷಿ ಆಗೋದೇನಪ್ಪ ಅಂದ್ರೆ,
ಈಗ ಬ್ರೇಕ್ ಬ್ರೇಕ್ನ ಬಳಿಕ ಮತ್ತಷ್ಟು ಅಪ್ಡೇಟ್ಸ್.
ಸುದ್ದಿ ಅಂದ್ರೆ ಕೇವಲ ಸದ್ದು ಮಾಡುವುದಲ್ಲ.
ಸುದ್ದಿಯಷ್ಟೇ ಅಲ್ಲ, ಸುದ್ದಿಯ ಸುತ್ತಮುತ್ತ ಏನಾಗ್ತಿದೆ ಅನ್ನೋದು ಅಷ್ಟೇ ಮುಖ್ಯ.
ಸಾಮಾಜಿಕ ಜವಾಬ್ದಾರಿ, ಜನಪರ ಕಾಳಜಿ ಇಲ್ಲದಿದ್ರೆ
ಅದು ಸುದ್ದಿ ವಾಹಿನಿಯೇ ಅಲ್ಲ.
ನಾವೇ ಮೊದಲಲ್ಲ,
ನಮ್ಮಲ್ಲೇ ಮೊದಲಲ್ಲ.
ಆದರೆ ಪ್ರಾಮಾಣಿಕತೆ ಹಾಗೂ ಜವಾಬ್ದಾರಿಯ ವಿಚಾರದಲ್ಲಿ ನಮ್ಮದು ಸದಾ ಅಗ್ರಸ್ಥಾನದ ಪ್ರಯತ್ನ.
ಮತ್ತೆ ಹೊಸ ರೂಪ ಹಾಗೂ ಹೊಸ ಪ್ರಸ್ತುತಿಯೊಂದಿಗೆ
ನಿಮ್ಮ ಮುಂದೆ Mayura news.
ನಿಖರ ಸುದ್ದಿ, ಪ್ರಖರ ವರದಿ.
ನಿಮ್ಮ ಕಣ್ಣ ತುಂಬ ಸಮಾಜದ ಪ್ರತಿಬಿಂಬ Mayura news ಮೂಲಕ.
ಇದು ನಿಮ್ಮದೇ ವೇದಿಕೆ, ನಿಮ್ಮದೇ ಹಾರೈಕೆ.
Mayura news.
Honnavar taluk ಸಾಲ್ಕೋಡದಲ್ಲಿ ಇತ್ತೀಚೆಗೆ ನಡೆದಂತಹ ವಿಕೃತ ಗೋಹತ್ಯೆ ಪ್ರಕರಣ ಏನಿದೆ ಅದು ಮತ್ತೊಂದು ತಿರುವನ್ನ ಪಡೆದುಕೊಂಡಿದೆ. ಗೋ ಹಂತಕರು ಗೋವನ್ನ ಕೊಲ್ಲೋದಕ್ಕೂ ಮುಂಚಿತವಾಗಿ ಅದರ ಫೋಟೋವನ್ನ ತೆಗಿತಾ ಇದ್ರು. ಅದನ್ನ ಮಾಂಸ ಮಾರಾಟ ಮಾಡೋದಕ್ಕೆ ಸೃಷ್ಟಿಸಿದಂತಹ ವಾಟ್ಸ್ಆಪ್ ಗ್ರೂಪ್ ನಲ್ಲಿ ಶೇರ್ ಮಾಡ್ತಾ ಇದ್ರು. ಹಸುವನ್ನ ಕಡಿದ ಬಳಿಕ ಮಾಂಸದ ಫೋಟೋ ಗ್ರೂಪ್ ನಲ್ಲಿ ಬಿತ್ತರಿಸಿ ಬೇಡಿಕೆಯನ್ನ ಸೃಷ್ಟಿ ಮಾಡ್ತಾ ಇದ್ರು. ಬೇಡಿಕೆ ಬಂದಾಗ ಮಾಂಸ ವಿಳಾಸಕ್ಕೆ ಕಳುಹಿಸಿ ಆನ್ಲೈನ್ ಮೂಲಕ ಹಣವನ್ನ ಪಡಿತಾ ಇದ್ರು ಎನ್ನುವಂತಹ ಮಾಹಿತಿ ಇದೀಗ ಹೊರಬಿದ್ದಿದೆ. ಪ್ರಕರಣದಲ್ಲಿ ಬಂಧಿತನಾಗಿರುವಂತಹ ಮೊದಲನೇ ಆರೋಪಿ ತೌಫಿಕ್ ಅನ್ನೇ ಈ ವಿಷಯ ಬಾಯ್ಬಿಟ್ಟಿದ್ದಾನೆ. ಹೊನ್ನಾವರ ಗೋಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತೌಫಿಕ್ ಹೇಳಿಕೆಯ ಮೇರೆಗೆ ಫೈಜಾನ್ ಎಂಬಾತನನ್ನ ಕೂಡ ಬಂಧನಕ್ಕೆ ಒಳಪಡಿಸಲಾಗಿದೆ. ಪ್ರಕರಣದ ಪ್ರಮುಖ ಆರೋಪಿಗಳಾದ ವಾಸಿಂ, ಮುಜಾಮಿಲ್, ಫೈಜಾನ್ ಹಾಗೆ ತೌಫಿಕ್ ವಾಟ್ಸ್ಆಪ್ ಗ್ರೂಪ್ ಅನ್ನ ಮಾಡ್ಕೊಂಡಿದ್ರು. ಗೋವುಗಳ ಫೋಟೋವನ್ನ ಹಾಕ್ತಾ ಇದ್ರು, ನಂತರ ಆ ದನದ ಮಾಂಸದ ಫೋಟೋವನ್ನ ಹಾಕ್ತಾ ಇದ್ರು. ಬೇಡಿಕೆ ಬಂದಾಗ ಮಾಂಸವನ್ನ ಕಳುಹಿಸಿಕೊಟ್ಟು ಗೂಗಲ್ ಪೇ ಮೂಲಕ ಹಣವನ್ನ ಪಡೆದುಕೊಳ್ತಾ ಇದ್ರು.
ಆರೋಪಿಗಳ ಮೊಬೈಲ್ನಲ್ಲಿ ಹಲವಾರು ಹಸುಗಳು, ಮಾಂಸದ ಫೋಟೋಗಳು ಸಹ ಪತ್ತೆಯಾಗಿದೆ. ಗೂಗಲ್ ಪೇ ಮೂಲಕ ಹಣ ಪಡೆದಿದ್ದು ಬೆಳಕಿಗೂ ಸಹ ಬಂದಿದೆ. ಹೊನ್ನಾವರದಲ್ಲಿ ಜನವರಿ ಹದಿನೆಂಟರಂದು ವಿಕೃತವಾಗಿ ಹಸುವನ್ನ ಕೊಂದಂತಹ ಪ್ರಕರಣದ ಆರೋಪಿಗಳು ಹಾಗೆ ಸ್ಥಳೀಯ ಇಬ್ಬರು ಹಿಂದೂಗಳ ಸಹಕಾರದಿಂದ ಮಾಂಸವನ್ನ ಕಡಿದು ಪ್ಯಾಕ್ ಮಾಡಿದ್ದಾರೆ ಎನ್ನಲಾಗಿದೆ. ಫೈಜಾನ್ ಸ್ಕೂಟಿಯ ಮೂಲಕ ಮದುವೆಗೆ ಈ ಮಾಂಸವನ್ನ ಸಾಗಾಟ ಮಾಡಿದ್ದು ಗೂಗಲ್ ಪೇ ಮೂಲಕ ಹಣವನ್ನ ಪಾವತಿ ಮಾಡಿಸಿಕೊಂಡಿದ್ದಾರೆ. ಈಗ ಪೊಲೀಸರು ಪ್ರಮುಖ ಆರೋಪಿಗಳಾದ ವಾಸಿಂ ಮುಜಾವಲ್ ಹಾಗೆ ಸಹಕರಿಸಿದಂತಹ ಇಬ್ಬರು ಹಿಂದೂಗಳ ಬಂಧನಕ್ಕೆ ಬಲೆಯನ್ನ ಬೀಸಿದ್ದಾರೆ. ಚಿತ್ರರಂಗದಲ್ಲಿ ಪಾಶ್ ಆಂತರಿಕ ಸಮಿತಿ ರಚನೆ ಆಗಿರೋದ್ರ ಬಗ್ಗೆ ಅನೇಕ ನಟ ನಟಿಯರು ಸಂತಸವನ್ನ ವ್ಯಕ್ತಪಡಿಸಿದ್ದು, ಇದೀಗ ರಾಜ್ಯ ಚಲನಚಿತ್ರ ಪ್ರಶಸ್ತಿ ವಿಜೇತೆ ನಟಿ ಅನುಪಮಾ ಗೌಡ ಕೂಡ ಮಾತನಾಡಿದ್ದಾರೆ. ಪಾಶ್ ಸಮಿತಿ ಖಂಡಿತ ಬೇಕೇ ಬೇಕಾಗುತ್ತೆ, ನಮ್ಗೆ ಏನಾದ್ರೂ ತೊಂದರೆ ಆದ್ರೆ ಹೇಳ್ಕೊಳ್ಳೋದಕ್ಕೆ ಒಬ್ರು ಬೇಕೇ ಬೇಕಲ್ವಾ. ಆ ಕಾಸ್ಟಿಂಗ್ ಕೌಚ್ ಮಾತ್ರ ಅಲ್ಲ, ಸಿನಿಮಾ ಸೆಟ್ನಲ್ಲೇ ಎಷ್ಟೋ ತೊಂದರೆಗಳಾಗ್ತಾ ಇರುತ್ತೆ. ನಮ್ಗೆ ಎಷ್ಟೋ ಸಿನಿಮಾಗಳಲ್ಲಿ ಪೇಮೆಂಟ್ ಆಗಿರೋದಿಲ್ಲ. ನನಗೆ ಇನ್ನು ಎರಡು ಸಿನಿಮಾದ ಪೇಮೆಂಟ್ ಆಗ್ಬೇಕಾಗಿದೆ, ಸಿನಿಮಾ ಮಾಡಿ ನಾಲ್ಕು ವರ್ಷ ಆಗಿದೆ. ಇಂತಹ ವಿಚಾರಗಳಿಗೆ ಯಾರ ಹತ್ರ ಹೋಗಿ ಹೇಳಿ ಅಂತ ಪ್ರಶ್ನೆ ಮಾಡಿದ್ದಾರೆ. kannada ಚಿತ್ರರಂಗದಲ್ಲಿ ಆ ರೀತಿಯ ಸಮಿತಿ ಮಾಡಿದ್ರೆ ಏನು ತಪ್ಪಾಗೋದಿಲ್ಲ. ದೊಡ್ಡ ದೊಡ್ಡವ್ರಿಗೆ ಎಷ್ಟೋ ವಿಚಾರಗಳು ತಲುಪೋದೇ ಇಲ್ಲ. ಈ ವಿಚಾರ ತಲುಪಿದಾಗ ಅವ್ರಿಗೂ ಚಿತ್ರರಂಗದಲ್ಲಿ ಏನಾಗುತ್ತಾ ಇದೆ, ಏನಾಗುತ್ತೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಅವ್ರು ಅದನ್ನ ಸರಿ ಮಾಡಿದ್ರೆ ತಾನೇ ಅದರಿಂದ ನಮ್ಮ ಚಿತ್ರರಂಗವೇ ಬಲಿಷ್ಠ ಆಗುತ್ತೆ, ಬೆಳೆಯೋದು ಅಂತ ಹೇಳಿ ಅನುಪಮಾ ಗೌಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಾಸ್ಟಿಂಗ್ ಕೌಚ್ ವಿಚಾರವಾಗಿ ಮಾತಾಡಿದಂಥವ್ರು, ನನಗೂ ಕರೆ ಬಂದಿದೆ, ನಿರ್ಧಾರಗಳನ್ನ ತೆಗೆದುಕೊಳ್ಳೋದು ಅವರವರಿಗೆ ಬಿಟ್ಟಂತಹ ವಿಚಾರ. ಚಿತ್ರರಂಗದಲ್ಲಿ ಬೆಳಿಬೇಕು ಅಂತ ಅಂದ್ರೆ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಅನ್ನೋದು ಅದು ನನ್ನ ತಪ್ಪು, ಆಯ್ಕೆಗಳು ನಮ್ದು, ನನಗೆ ಆ ರೀತಿಯಾಗಿ ಬೆಳಿಬೇಕಾಗಿಲ್ಲ. ಜನಪ್ರಿಯತೆ ಅನ್ನೋದನ್ನ ನಾನು ನಂಬೋದಿಲ್ಲ, ಅದು ಇದ್ರೆ ಎಷ್ಟು ದಿನ ಇರಬಹುದು, ಆಮೇಲೆ ಬೇರೆ ಬದುಕನ್ನ ಕಟ್ಕೊಳ್ಳೇಬೇಕು, ನೈಜತೆಯನ್ನ ನಾನು ಅರ್ಥ ಮಾಡ್ಕೊಂಡಿದ್ದೀನಿ ಅಂತ ಅನುಪಮ ಗೌಡ ಹೇಳಿದ್ದಾರೆ. ಬಾಕಿ ಉಳಿದಿರುವ ಐದು ವರ್ಷಗಳ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳನ್ನ ಇದೇ ವರ್ಷ ಘೋಷಣೆಯನ್ನ ಮಾಡಲಾಗುತ್ತೆ ಅಂತ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಕೆವಿ ಪ್ರಭಾಕರ್ ಅವರು ಭರವಸೆಯನ್ನ ನೀಡಿದ್ದಾರೆ. ಶ್ರೀ ರಾಘವೇಂದ್ರ ಚಿತ್ರವಾಣಿಯ ನಲವತ್ತೊಂಬತ್ತನೇ ವಾರ್ಷಿಕೋತ್ಸವದ ಸಮಾರಂಭದಲ್ಲಿ ಸಿನಿಮಾ ಕ್ಷೇತ್ರದ ಸಾಧಕರಿಗೆ ಇಪ್ಪತ್ನಾಲ್ಕನೇ ವರ್ಷದ ಪ್ರಶಸ್ತಿ ಪ್ರದಾನವನ್ನ ಮಾಡಿ ಮಾತನಾಡಿದ್ರು. ಸೊಸೆ ತಂದ ಸೌಭಾಗ್ಯ ಸಿನಿಮಾದಿಂದ ಪಿಆರ್ಒ ಕ್ಷೇತ್ರಕ್ಕೆ ಆಗಮಿಸಿದಂತಹ ರಾಘವೇಂದ್ರ ಚಿತ್ರವಾಣಿ ಈಗ kannada ಚಿತ್ರರಂಗದ ಸೌಭಾಗ್ಯ ಆಗಿದೆ ಅಂತ ಮೆಚ್ಚುಗೆಯನ್ನ ಸೂಚಿಸಿದ್ರು. ಈ ವಾರ ಸಿನಿಮಾ ಜಗತ್ತಿಗೆ ಸಂಭ್ರಮದ ವಾರ. ಎರಡ್ ಸಾವಿರದ ಹತ್ತೊಂಬತ್ತನೇ ಸಾಲಿನ ರಾಜ್ಯ ಸಿನಿಮಾ ಪ್ರಶಸ್ತಿಗಳು ಹಾಗೆ ನಿನ್ನೆ ಅನಂತನಾಗ್ ಅವರು ಸೇರಿ ಸಿನಿಮಾ ಕ್ಷೇತ್ರದ ದಿಗ್ಗಜರಿಗೆ ಪದ್ಮ ಪ್ರಶಸ್ತಿಗಳು ಕೂಡ ಲಭಿಸಿದೆ. ಇದು ಸಂಭ್ರಮದ ವಾರ ಅಂತ ಹೇಳಿದ್ರು. ಐದು ವರ್ಷಗಳಿಂದ ರಾಜ್ಯ ಸಿನಿಮಾ ಪ್ರಶಸ್ತಿಗಳು ಸ್ಥಗಿತಗೊಂಡಿದ್ವು. ನಾವು ಈಗಾಗಲೇ ಎರಡ್ ಸಾವಿರದ ಹತ್ತೊಂಬತ್ತರ ಪ್ರಶಸ್ತಿ ಘೋಷಣೆಯನ್ನ ಮಾಡಿದ್ದು, ಬಾಕಿ ಇರುವಂತಹ ಐದು ವರ್ಷಗಳ ಪ್ರಶಸ್ತಿಯನ್ನ ಇದೇ ವರ್ಷ ನೀಡಿ ಗೌರವಿಸಲಾಗುತ್ತೆ ಅಂತ ಘೋಷಿಸಿದ್ರು. ಸಿನಿಮಾ ಪಿಆರ್ಒಗಳಿಗೂ ಚಲನಚಿತ್ರ ವಾಣಿಜ್ಯ ಮಂಡಳಿಯ ನಿರ್ದೇಶಕರನ್ನಾಗಿಸುವುದಕ್ಕೆ ಮತ್ತೆ ಸರ್ಕಾರದ ಸಿನಿಮಾ ಪ್ರಶಸ್ತಿಗೆ ಪರಿಗಣಿಸೋದ್ರ ಬಗ್ಗೆ ಮುಖ್ಯಮಂತ್ರಿಗಳ ಜೊತೆ ಚರ್ಚೆಯನ್ನ ಮಾಡೋದಾಗಿ ಭರವಸೆಯನ್ನ ನೀಡಿದ್ರು. ನಟಿ ಜಯಂತಿ ಅವರ ಹೆಸರಿನ ಪ್ರಶಸ್ತಿ ಸ್ಥಾಪಿಸೋದಕ್ಕೆ ಈಗಾಗಲೇ ಸರ್ಕಾರಿ ಆದೇಶ ಆಗಿದೆ ಅಂತ ತಿಳಿಸಿದ್ರು. ಈ ಕಾರ್ಯಕ್ರಮದಲ್ಲಿ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾದ ನರಸಿಂಹಾಲು, ಹಿರಿಯ ಪತ್ರಕರ್ತೆ ವಿಜಯಮ್ಮ, ಹಿರಿಯ ಪತ್ರಕರ್ತರಾದ ಸದಾಶಿವ ಶೆಣೈ, ನಿರ್ದೇಶಕರಾದ ಇಂದ್ರಜಿತ್ ಲಂಕೇಶ್, ನಟಿ ರಾಗಿಣಿ ದ್ವಿವೇದಿ, ನಿರ್ಮಾಪಕರಾದ ರಾಕ್ಲೈನ್ ವೆಂಕಟೇಶ್, ಉಮೇಶ್ ಬಣ್ಕರ್, ಸಂಜಯ್ ಗೌಡ ಸೇರಿದಂತೆ ಹಲವು ಗಣ್ಯರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ರು. ಮೈಕ್ರೋ ಫೈನಾನ್ಸ್ ಬಳಕೆಕಾರರು ತಡೆಗಟ್ಟೋದಕ್ಕೆ ಆಗ್ರಹಿಸಿ ರಿಸರ್ವ್ ಬ್ಯಾಂಕ್ ಎದುರು ರೈತರು ಬೃಹತ್ ಪ್ರತಿಭಟನೆ ನಡೆಸೋದಕ್ಕೆ ಸಜ್ಜಾಗಿದ್ದಾರೆ. ರೈತರಿಗೆ ನೀಡುವಂತಹ ಸಾಲವನ್ನ ಕಡಿತ ಮಾಡಿರುವಂತಹ ನಬಾರ್ಡ್ ನೀತಿ ಕೂಡ ವಿರೋಧ ಮಾಡಲಾಗುತ್ತೆ ಅಂತ ಹೇಳಿ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದ ಬಡಗಲಪುರ ನಾಗೇಂದ್ರ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿ ಮತ್ತು ಕಿರುಕುಳದಿಂದ ನಮ್ಮ ಗ್ರಾಮೀಣ ಪ್ರದೇಶದ ಮಹಿಳೆಯರು ಮತ್ತು ಇತರೆ ದುಡಿಯುವ ಜನ ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಈ ಮೈಕ್ರೋ ಫೈನಾನ್ಸ್ ಮೇಲೆ ಯಾರಿಗೂ ಸಹ ಹಿಡಿತ ಇಲ್ಲದಂತಾಗಿದೆ. ಮಹಿಳೆಯರು ಮಾನ ಮರ್ಯಾದೆ ಅಂಜಿ ಆತ್ಮಹತ್ಯೆಗೆ ಒಳಗಾಗಿದ್ದಾರೆ. ಕೆಲವರು ಕಿರುಕುಳವನ್ನ ತಾಳಲಾರದೆ ಮೂರನೇ ಊರನ್ನೇ ತೊರಿತಾ ಇದ್ದಾರೆ ಅಂತ ತಿಳಿಸಿದ್ರು. ಈ ಮೈಕ್ರೋ ಫೈನಾನ್ಸ್ಗಳ ತೆಗೆದುಕೊಳ್ಳುವಂತಹ ತಡೆಗಟ್ಟೋದು ಬೇಕಾಗಿದೆ. ಈ ಎಲ್ಲಾ ಕಾರಣಗಳಿಗಾಗಿ ಈಗಾಗಲೇ ಏನು ನೃಪತುಂಗ ರಸ್ತೆಯಲ್ಲಿರುವಂತಹ ರಿಸರ್ವ್ ಬ್ಯಾಂಕ್ ಮುಂದೆ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದಲೂ ಸಾವಿರಾರು ಸಂಖ್ಯೆಯಲ್ಲಿ ರೈತರು, ಎಲ್ಲಾ ಡಿಸಿಸಿ ಬ್ಯಾಂಕ್ನ ಆಡಳಿತ ಮಂಡಳಿಯವರು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿ ಮತ್ತು ಷೇರುದಾರರು ಭಾಗವಹಿಸಿದ್ದಾರೆ ಅಂತ ಹೇಳಿ ಕರ್ನಾಟಕ ರಾಜ್ಯ ರೈತ ಸಂಘದ ಭಾಗೇಂದ್ರ ಅವರು ತಿಳಿಸಿದ್ರು.
ನಾಗೇಂದ್ರ ಅಂತ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ. ನಾವಿವರೆಲ್ಲರೂ ಪದಾಧಿಕಾರಿಗಳಿದ್ದಾರೆ. ನಬಾರ್ಡ ಸ್ಥಾಪನೆ ಆಗಿರೋದು ಕೃಷಿ ಕ್ಷೇತ್ರಕ್ಕೆ ಹೆಚ್ಚು ಉತ್ತೇಜನ ಕೊಡಬೇಕು ಅಂತ. ಬೆಳೆ ಸಾಲ, ಮಧ್ಯಮಾವಧಿ ಸಾಲ, ದೀರ್ಘಾವಧಿ ಸಾಲ, ಕೃಷಿ ಪೂರಕವಾದ ಚಟುವಟಿಕೆಗಳಿಗೆ ಹೆಚ್ಚು ಒತ್ತಾಸೆ ಕೊಡಬೇಕು. ಕಳೆದ ವರ್ಷ ಕರ್ನಾಟಕಕ್ಕೆ ಐದು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಕೊಟ್ಟಿತ್ತು. ಈ ಸರಿ ಅದನ್ನ ಐವತ್ತೆಂಟು ಪರ್ಸೆಂಟ್ ಕಡಿತ ಮಾಡಿ ಎರಡು ಸಾವಿರದ ಮುನ್ನೂರ ನಲವತ್ತು ಕೋಟಿ ಗಳಿಸಿದೆ. ಹೋದ ವರ್ಷ ಇಪ್ಪತ್ತೊಂಬತ್ತು ಲಕ್ಷದ ಇಪ್ಪತ್ತೆರಡು ಸಾವಿರ ಜನಕ್ಕೆ ಶೂನ್ಯ ಬಡ್ಡಿ ದರದಲ್ಲಿ ಐದು ಲಕ್ಷ ರೂಪಾಯಿವರೆಗೆ ಸಾಲ ದೊರೆತಿತ್ತು. ಈಗ ಅದು ಕಡಿತ ಮಾಡಿದ್ರಿಂದ ನಮ್ಗೆ ಹತ್ತು ಲಕ್ಷ ಜನಕ್ಕೂ ಸಿಗೋಕ್ಕೆ ಸಾಧ್ಯತೆ ಇಲ್ಲ. ಇದರಿಂದ ನಾವು ರಾಷ್ಟ್ರೀಕೃತ ಬ್ಯಾಂಕ್ ಹೋಗ್ಬೇಕಾಗತ್ತೆ. ರಾಷ್ಟ್ರೀಕೃತ ಬ್ಯಾಂಕಲ್ಲಿ ನಮ್ಮ ಪರಿಗಣನೆ ಸಿಬಿಲ್ ಅಪ್ಲೈ ಆಗ್ತಾ ಇದೆ. ಯಾಕಂದರೆ ನಾವು ಎಪ್ಪತ್ತು ಪರ್ಸೆಂಟ್ ರೈತರು ಬಿಲೋ ಪಾವರ್ಟಿಲಲ್ಲಿ ಇದ್ದೀವಿ ಸರ್ವೆ ಪ್ರಕಾರ. ಇಲ್ಲಿ ಹೆಚ್ಚು ಬಡ್ಡಿ ಕೊಟ್ಟು ಹೋಗ್ಬೇಕಾಗತ್ತೆ. ಹೆಚ್ಚು ಬಡ್ಡಿ ಕೊಟ್ಟು ಹೋದ್ರೆ ನಾವು ಆಧಾರ ಮಾಡ್ಕೊಡ್ಬೇಕು ಪ್ರಾಪರ್ಟಿನ, ಹರಾಜಾಗತ್ತೆ. ಇಲ್ಲ ಖಾಸಗಿ ಸಾಲಕ್ಕೆ ಹೋಗ್ಬೇಕಾಗುತ್ತೆ. ಈಗ ಮೈಕ್ರೋ ಫೈನಾನ್ಸ್ ಹಾವಳಿ ಏನಾಗಿದೆ, ಇವತ್ತು ಮಹಿಳೆಯರು ಇವತ್ತು ಆತ್ಮಹತ್ಯೆ ಪರಿಸ್ಥಿತಿ ಇದೆ, ಊರು ಊರೇ ಬಿಡಬೇಕಾದಂಥ ಜನ ಪರಿಸ್ಥಿತಿ ಇದೆ. ಈ ಕಾರಣ ನಬಾರ್ಡಾದ ನೀತಿ ಅಂದರೆ ಕೇಂದ್ರ ಸರ್ಕಾರದ ನೀತಿಯನ್ನು ಪ್ರತಿಭಟಿಸಿ, ಕೇಂದ್ರ ಸರ್ಕಾರ ನೀತಿ ಇಲ್ಲದೇ ನಮ್ಗೆ ತೊಂದರೆ ಆಗಿರೋದು. ಕಳೆದ ಎರಡನೇ ನರೇಂದ್ರ ಮೋದಿಯವರ ಎರಡನೇ ಅವಧಿಯ ಮೂರು ಬಜೆಟ್ ಅನ್ನು ಅವಲೋಕನೆ ಮಾಡಿದರೆ ಕೃಷಿ ಕೊಡ್ತಿರೋ ಸಾಲ ಪ್ರತಿ ವರ್ಷ ಕಡಿತ ಆಗ್ತಾ ಬಂದಿದೆ, ಕಡಿಮೆ ಆಗ್ತಾ ಬಂದಿದೆ. ಇವತ್ತು I T B T ಅವರು ನನ್ನ ಜೊತೆ ಸಂಭಾಷಣೆ ಮಾಡ್ತಾ ಇದ್ರು. ಯಾವುದೋ ಒಂದು ಸಂಭಾಷಣೆಗೆ ಹೋಗಿದ್ದೆ ಯುವಕರ ಜೊತೆ. I T B T ಕೆಲಸ ಮಾಡೋದಂಥವ್ರು, ಕೆಲಸ ಬಿಟ್ಟಂಥವ್ರು ಹಳ್ಳಿಯಲ್ಲಿ ನನ್ನ ಜೊತೆ ಸಂವಾದ ಮಾಡಿದ್ರು. ನಮ್ಮೆಲ್ಲ ಕೆಲಸದಿಂದ ತೆಗಿತಾರೆ bengaluru ಲ್ಲಿ. ಈಗಾಗಲೇ ವರ್ಕ್ ಫ್ರಮ್ ಹೋಮು, ಅರೆ ಉದ್ಯೋಗ ಸಂಪೂರ್ಣವಾಗಿ ತೆಗಿತಾ ಇದ್ದಾರೆ. I T B T ಕ್ಷೇತ್ರ ನೀವು ತಿಳ್ಕೊಂಡಂಗೆ ಬ್ರಹ್ಮಲೋಕದಲ್ಲಿ ಇದೀವಿ ನಾವು, ಇಲ್ಲ, ಅಲ್ಲಿ ಉದ್ಯೋಗವನ್ನು ಭದ್ರತೆ ಇಲ್ಲ ಅನ್ನೋದು ನಿಜ. ಯಾಕೆ ಅಂದ್ರೆ ಮತ್ತೆ ಕೃಷಿನೇ ನಾವು ಕೃಷಿ ಮುಖಾಂತರ ಬದುಕು ಕಟ್ಕೊಳಕ್ ಬಂದಿದ್ದೀವಿ ಅಂತ ಹೇಳಿ ನಾನು ಹೇಳ್ತೇನೆ, ರೈತ ಹೇಳ್ತಿರೋದಿಲ್ಲ. I T B T ಕ್ಷೇತ್ರ ಮಾಡಿರೋ ರೈತ ಕುಟುಂಬದ ಒಬ್ಬ ಯುವಕ ಹೇಳ್ತಾರೆ ಮಾತು. ಕಲ್ಸಿ ಕಟ್ಕೊಂಡು bengaluru ಗೆ ಹೋದ, ಟೈಮ್ ವೇಸ್ಟ್ ಮಾಡ್ಕೊಂಡು ವಾಪಸ್ ಹಳ್ಳಿಗೆ ಬಂದಿದ್ದೀವಿ. ಈ ಸಾಲಿನ ಬಡ್ಜೆಟು ಸಂಪೂರ್ಣ ದೇಶದ್ದು ಕೃಷಿ ಕ್ಷೇತ್ರಕ್ಕೆ ಒತ್ತು ಕೊಡೋದಾಗದು ಅನ್ನೋದು ನಮ್ಮ ರೈತ ಸಂಘದ ಒತ್ತಾಯ. ಕೃಷಿ ಕ್ಷೇತ್ರಕ್ಕೆ ಒತ್ತು ಕೊಡೋದು ಅಂದ್ರೆ ಕಾರ್ಪೊರೇಟ್ ಕೃಷಿ ಮಾಡೋಕ್ಕಲ್ಲ, ಉಳುವ ರೈತನ ಅವನು ಜಮೀನಲ್ಲಿ ಅವನು ಕಾಲ್ಭದ್ರ ಮಾಡೋದು. ಸಾವಿರದ ಒಂಬೈನೂರ ಎಂಬತ್ತರ ಇತಿಹಾಸ ನಿಮಗೆಲ್ಲ ಗೊತ್ತಿದೆ. ರೈತ ಚಳವಳಿ ನರಗುಂದ ನವಲಗುಂದ ಬಂಡಾಯದ ನಂತರ ಉಟ್ಕೊಂಡ ಮೇಲೆ ಹಳ್ಳಿಯಲ್ಲಿ ಹರಾಜು ಜಪ್ತಿಗಳು ಆಗ್ತಿದ್ದು, ತಡೆಯೋಕ್ಕೋಸ್ಕರನೇ ಹಳ್ಳಿ ಬೋರ್ಡ್ ಹಾಕಿದ್ರು. ಆ ಥರ ಕಿರುಕುಳ ತರ್ಸಕ್ಕೆ ರೈತ ಸಂಘಕ್ಕೆ ಸಾಧ್ಯತೆ ಇದೆ. ಸರ್ಕಾರ ಕೈ ಕಟ್ಕೊಳ್ಬಹುದು, ನಾವು ಮಾತ್ರ ಕೈ ಕೊಟ್ಕೊಂಡು ನಮ್ಮ ಜನ ರಕ್ಷಣೆ ಮಾಡ್ತಿದ್ದೀವಿ. ಆ ಥರ ನಮ್ಮ ಕೈಗೆ ಅವಕಾಶ ಕೊಡಬೇಡಿ, ನೀವೇ ಮಾಡಿ ಅಂತ ಅದಕ್ಕೆ ಹೇಳ್ತೀವಿ. ಇಪ್ಪತ್ತೊಂಬತ್ತನೇ ತಾರೀಕು ಕಾರ್ಯಕ್ರಮ ರಿಸರ್ವ್ ಬ್ಯಾಂಕ್ ಮುಂದೆ ನಮ್ಮನ್ನ ಅಲ್ಲಿ ಅವಕಾಶ ಕೊಡೋದು ಕಷ್ಟ ಇದೆ. ಕಿಷ್ಕಿಂದೆ ಅಂತ ಪೊಲೀಸ್ನವರಿಗೆ ಆಗ ಸಂಬಾಣೆ ಮಾಡ್ತಾರೆ. ನಮ್ಮ ಸ್ವತಂತ್ರ ಉದ್ಯಾನದಲ್ಲಿ ಪ್ರತಿಭಟನೆ ಮಾಡೋಕ್ಕೆ ಅವಕಾಶ ಕೊಡ್ತೀವಿ. ಅಲ್ಲಿಗೆ ರಿಸರ್ವ್ ಬ್ಯಾಂಕಿನ ಪ್ರಮುಖರು ಕರ್ಕೊ ಬರ್ತೀವಿ, ಮತ್ತೆ ಲಬಾಡದವ್ರು ಕರ್ಕೊ ಬರ್ತೀವಿ, ಸರ್ಕಾರದ ಪ್ರತಿನಿಧಿಗಳನ್ನು ಕರ್ಕೊ ಬರ್ತೀವಿ ಅಂತ ಪೊಲೀಸ್ ಹಿರಿಯ ಅಧಿಕಾರಿಗಳು ಜೊತೆ ಮಾತಾಡ್ತಿದ್ದಾರೆ. ಮೋಸ್ಟ್ಲಿ ಅದು ನಮಗೆ ಸಹ ಪ್ರತಿಭಟನೆ ಪ್ರಾರಂಭ ಆಗುತ್ತೆ. ರಿಸರ್ವ್ ಬ್ಯಾಂಕು ನಾವು ಹೋಗ್ತೀವಿ, ಯಾವ ಥರ ಹೋಗ್ಬೇಕು ಅನ್ನೋದು ನಮ್ಮ ಸಿಂಬಾಲಿಕ್ ಹೋಗ್ತೀವಿ. ಅವತ್ತಿನ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಬೆಳಗ್ಗೆ ಹನ್ನೆರಡು ಹನ್ನೊಂದು ಗಂಟೆ ಶುರುವಾಗುತ್ತೆ, ಮಧ್ಯಾಹ್ನ ಮೂರು ಗಂಟೆವರೆಗೆ ಇರುತ್ತೆ. ನೀವೆಲ್ಲರೂ ಬಂದು ಜನರ ಸಮಸ್ಯೆ ಇದನ್ನ ಹೆಚ್ಚು ಬೆಳಕತ್ತಂದ್ರೆ ಜನಕ್ಕೆ ದನಿ ಆಗುತ್ತೆ, ನೋವು ದನಿ ಆಗ್ತದೆ ಅಂತ ವಿನಂತಿ ಮಾಡ್ತಾನೆ. ಮಾತು ವಿಷಯ ಒಂದು ಯಾರು ಮಾಡ್ತಾರೆ, ಗೊತ್ತಿರುವಂತ ಯಾರು ಮಾಡ್ತಾರೆ.
ಇದಾಗಿತ್ತು ಇವತ್ತಿನ ಮಯೂರ Agra Varthe. ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ. ಇದೀಗ ನಿಮ್ಮ ಅಂಗೈಯಲ್ಲಿ.